ಹಾಯ್ ಎಲ್ಲ ಸ್ನೇಹಿತರೆ, ಎಲ್ಲರಿಗೂ good morning, welcome back to another new video. ಆಯುಧ ಪೂಜೆ ಎಲ್ಲ ಮುಗಿಸ್ಕೊಂಡು ಕಂಪ್ನಿ ಡ್ಯೂಟಿಗೆ ಹೋಗಿದ್ದೆ. ಲಾಸ್ಟ್ ಹಳೆ ವಿಡಿಯೋ ನೋಡಿದ್ರೆ ನಿಮ್ಗೆ ಗೊತ್ತಿರುತ್ತೆ, ಗಾಡಿ ಯಾಕೋ ಲೈಟಾಗಿ ಟ್ರಬಲ್ ಕೊಟ್ಬಿಡುತ್ತೆ. ಇವತ್ತು ಆ್ಯಕ್ಚುಲಿ ಕಂಪ್ನಿ ಲೀವ್ ಇತ್ತು, ಅದೇ ಕಾರಣದಿಂದ ಹೋಗಿ ರೆಡಿ ಮಾಡಿಸ್ಕೊಂಬಿಡೋಣ ಅಂತ. ಬಟ್ ಇವತ್ತು ಯಾವುದೇ ಒಂದು ಶೋರೂಮು ಓಪನ್ ಇಲ್ಲ, ಯಾವುದೇ ಒಂದು ಮಾರುತಿ ಶೋರೂಮ್ ಎಲ್ಲೇ ಎಲ್ಲೆಲ್ಲಿ ಹೋದ್ರೂ ಎಲ್ಲೂ ಓಪನ್ ಇಲ್ಲ. ಇವತ್ತು ವಿಜಯದಶಮಿ ಕಾರಣ ಇರೋದ್ರಿಂದ ಎಲ್ಲ ಕಡೆ ಪೂಜೆ ಮಾಡ್ಬಿಟ್ಟು ಕ್ಲೋಸ್ ಮಾಡಿಬಿಟ್ಟವ್ರೆ. ಅದಕ್ಕೇ ಇವಾಗ ಗೊತ್ತಿರೋರು ನಿಯರ್ ಬೈ ಮನೆ ಹತ್ರ ಇರೋ ಒಂದು ಗ್ಯಾರೇಜ್ ಐತೆ, ನನ್ನ ಹಳೇ ಪರಿಚಯ ಅವರು, ಅಲ್ಲಿ ಹೋಗ್ಬಿಟ್ಟು ತೋರಿಸ್ಬಿಟ್ಟು ಬರೋಣ ಅಂತ. ಈಗಲೂ ಹಂಗೆ ಐತೆ ಪ್ರಾಬ್ಲಮ್ಮು, ಅದು ಏನಂತ ಗೊತ್ತಾಗ್ತಿಲ್ಲ ನನಗಂತೂ. ಅವರು ಶೋರೂಮಲ್ಲಿ ನೋಡಿದ್ರೆ ಗಾಡಿ ಹೀಟ್ ಆದಮೇಲೆ ಆಟೋಮೆಟಿಕ್ ಅದು ಸೋರೋಗುತ್ತೆ ಸರ್, Sparkplug ಒಳಗಡೆ ನೀರು ಹೋಗಿರುತ್ತೆ ಅಂತ ಹೇಳಿದ್ರು. ಸರಿ ಆಯ್ತು ಅಂದು ನಿನ್ನೆಲ್ಲ ಗಾಡಿ ಓಡಿಸ್ದೆ, ಫುಲ್ ಗಾಡಿ ಹೀಟಲ್ಲೇ ಇತ್ತು. ಆದ್ರೂ ಲೈಕ್ ಏನೂ ಅದ್ರದ್ದು ಬೆನಿಫಿಟ್ ಏನೂ ಆಗಲಿಲ್ಲ. ಬಟ್ ಇವಾಗಲೂ ಹಂಗೆ ಐತೆ. ನನಗೆ ಸಿಕ್ಕಾಪಟ್ಟೆ ಬೇಜಾರಾಗ್ತೈತೆ, ಮನೇಲಿ ನಿದ್ದೆ ಮಾಡೋಕ್ಕೂ ಆಗ್ತಾಯಿಲ್ಲ ಬಿಡ್ರಿ, ಎಲ್ಲ ಅದ್ರದ್ದೇ ಯೋಚನೆ. ಗಾಡಿಗೆ ಏನಾರು ಆಗ್ಬಿಟ್ರೆ ಅಂತೂ ಮನ್ಸು ಮನ್ಸೇ ಇರಲ್ಲ, ದೇವರಣೆಗೂ ನಿದ್ದೆನೇ ಬರಲ್ಲ ಅಂದ್ಕೊಳ್ರಿ ಲಿಟ್ರಲಿ. ಇವಾಗ ಗಾಡಿ ಆಲ್ರೆಡಿ ಸ್ಟಾರ್ಟ್ ಮಾಡ್ಕೊಂಡು ಹೊರಟಿದ್ದೀನಿ, ಇನ್ನು ಹೂವಾರ ಕೂಡ ಏನು ಬಿಚ್ಚಿಲ್ಲ. ಅಲ್ಲಿ ಗ್ಯಾರೇಜ್ ಹತ್ರ ಹೋದ್ಮೇಲೆ ಎಲ್ಲ ಕ್ಲೀನಾಗಿ ಬಿಚ್ಚಿ ಬಿಸಾಕೋಣ ಅಂತ. ಇವಾಗ ಹೋಗ್ಬಿಟ್ಟು ಪ್ರಾಬ್ಲಮ್ ಏನೋ ಎತ್ತ ಕತೆ, ಅಕಸ್ಮಾತ್ Sparkplug ಏನೋ ಹೋಗಿತ್ತು ಅಂದರೆ ಹೊಸದೇ ತಂದು ಹಾಕ್ಬಿಡೋಣ. ಇವಾಗ ಏನು ಬೇರೆ ಆಪ್ಷನ್ ಇಲ್ಲ. ಫಸ್ಟ್ ಇವಾಗ ಗ್ಯಾರೇಜ್ ಹತ್ರ ಹೋಗ್ಬಿಡೋಣ. ಮನೆ ಇಲ್ಲಿಂದ ಒಂದು ಐದು ನಾಲ್ಕು ಕಿಲೋಮೀಟ್ರ್, ನಾಲ್ಕು ಐದು ಕಿಲೋಮೀಟ್ರ್ ಅಷ್ಟೇ ಮನೆಯಿಂದ. ಹೋಗ್ಬಿಟ್ಟು ಏನೋ ತೋರಿಸ್ಕೊಂಬರೋಣ. ಫೋನ್ ಮಾಡಿದ್ದೆ, ಯಾವ ಗ್ಯಾರೇಜ್ ಓಪನ್ ಇಲ್ಲ ಗುರು ಇವತ್ತು. ಅಂದರೆ ಅವರು ಮುಸ್ಲಿಮ್ಸು, ನಮ್ಮ ಫ್ರೆಂಡ್ ಅವರು, ಅವ್ರು ಅದಕ್ಕಾಗಿರೋದಕ್ಕೆ ಓಪನ್ ಮಾಡೋರೆ ಗ್ಯಾರೇಜು. ಬೇರೆ ಯಾವ ಕಡೆನೂ ಗ್ಯಾರೇಜ್ ಕೂಡ ಓಪನ್ ಇಲ್ಲ, ಎಲ್ಲ ಕಡೆ ಕ್ಲೋಸ್ ಮಾಡಿಬಿಟ್ಟವ್ರೆ. ಮತ್ತು ಚೆನ್ನಾಗಿ ಮಾಡ್ತಾರೆ ಕೆಲಸ, ಹೋಗಿ ತೋರಿಸ್ಕೊಂಬರೋಣ. ಆಲ್ರೆಡಿ ಹೇಳಿದ್ದೆ, ಫೋನ್ ಮಾಡಿ ಬೈ ಬರ್ತಾಯಿದ್ದೀನಿ ಅಂತ. ಒಂದು ಸರಿ ಆಯಿತು ಬನ್ನಿ ಅಂತ ಹೇಳೋರೆ. ಬನ್ನಿ ಇವಾಗ ಡೈರೆಕ್ಟ್ ಗ್ಯಾರೇಜ್ ಕಡೆ ಹೋಗ್ಬಿಡೋಣ. ಸ್ನೇಹಿತರ ಬಂದರು ನೋಡ್ರಪ್ಪ ನಮ್ಮ ಡಾಕ್ಟ್ರು ವಸೀಂ ಬೈ, ನಮ್ಮ ಹಳೆಯ ಪರಿಚಯ.
ವೈ
ಇವತ್ತು ಗಾಡಿ ಹತ್ಕೊಂಡು ಎಷ್ಟಾಗ ಹೋಯ್ತಾ ಇದ್ದೀರಿ, ಅವ್ರಿಗೂ ಒಂದು ಗೊತ್ತಾಗಿದ್ರೆ ಏನು ಕತೆ ಅಂತ. ನೋಡವ ಹಿಂಗೆ ಹಿಂಗೆ ಜರ್ಕೊಡಿತಾ ಇದೆ ಗಾಡಿ, ಯಾಕೆ ಅಂತ ಏನು ಗೊತ್ತಾಗ್ತಾ ಇಲ್ಲ.
ಹ್ಮ್
ಅವ್ರನ್ನ ಕೇಳಿದ್ರೆ Sparkplug ಒಳಗಡೆ ನೀರು ಇರೋದಕ್ಕೆ ಹಂಗೆ ಆಯ್ತಾ ಇರೋದು, ಇಲ್ಲ Sparkplug ಹೊಲ್ಟಾಗೈತೆ, ಇವೆರಡರಲ್ಲಿ ಅವೆರಡೇ ಆಗಿರೋದು, ಇನ್ನೇನು ಆಗಿರಲ್ಲ ಅಂತಂದ ಅವನು.
ಹ್ಮ್
ನೀನು ಅದೇ ಟಾಪ್ ಗೇರ್ ಹಾಕ್ಬಿಟ್ಟು ಒಂದು ಎಂಬತ್ತು ಮೇಲೆ ಹೋಗು ಬರಲ್ಲ, ಸ್ಲೋ ಅಲ್ಲಿ ಬರ್ತಾನೆ ಐತೆ, ಹಿಂಗೆ ಓಡ್ಸೋಕ್ಕಾಗಲ್ಲ ಬಿಡು.
ಸ್ಲೋನಲ್ಲಿ ಬರ್ತಾ ಇರೋದು. ಹ್ಮ್
ಇದೆ ನೋಡ್ರಪ್ಪ ಅವರ garage, Surya water wash centre ಇದೆ ಅವ್ರ ಗ್ಯಾರೇಜು, ಸೂರ್ಯ ಗ್ಯಾರೇಜು. ಇದು ನಮ್ಮ ಕಟಪ್ಪ ಅವರದ, ಅದು ಅವರಪ್ಪ ಎಲ್ಲ ಗ್ಯಾರೇಜಲ್ಲಿ ಗಾಡಿಗಳು ಹಾಕ್ಕೊಂಡು ಮಾಡ್ತವ್ರೆ. ಕಟಪ್ಪ ಕಟಪ್ಪ ಹಾಂ ನೋಡ್ರಿ ಸೆಟಪ್ ಪೂರ್ತಿ ಬಿಸ್ತವ್ರೆ ಇವಾಗ. ಅದು ಬಿಚ್ಬಿಟ್ಟು ಇದು ಕೆಳಗಡೆ ಇರ್ತದೆ, ಏರ್ ಫಿಲ್ಟರ್ ಕೆಳಗಡೆ ಬರುತ್ತದು Sparkplug ಎಲ್ಲ. ಅದನ್ನ ಬಿಚ್ಬಿಟ್ಟು ಕ್ಲೀನಾಗಿ ಎಲ್ಲ ಕ್ಲೀನ್ ಮಾಡ್ಬಿಟ್ಟು ಹಾಕೋದು ಇವಾಗ. ನೋಡೋಣ ಏನು ಕತೆ ಅಂತ. ಬೈ ಒಂದು ನಾ ಹೇಳು ಯೂಟ್ಯೂಬ್ಗೆ. ಏರ್ ಫಿಲ್ಟರ್ ಓಪನ್ ಆಗಿದೆ ಆದಮೇಲೆ ಈ ಥರ ಕೆಳಗಡೆ ಸೆಟಪ್ ಇರ್ತದೆ. ಇದು ನಾಲ್ಕು ಸ್ಪಾರ್ಕ್ ಪ್ಲಗ್ಗು, ನಾಲ್ಕು ತಾನೇ?
ಹಾಂ, ನಾವು
ಹಾಂ, ನಾಲ್ಕು ಸ್ಪಾರ್ಕ್ ಪ್ಲಗ್ಗು. ಹೊರಗಡೆ ಇವಾಗ ಕ್ಲೀನಾಗಿ ತೆಗೆದ್ಬಿಟ್ಟು ನೋಡೋ ಏನು ಮಾಡ್ತಾರೆ ನಮ್ಮ ಬೈಯೆ. ನಾನು ಫಸ್ಟ್ ಟೈಮು ಏನು Sparkplug ತೆಗೆದು ಏನೇನು ಮಾಡ್ತವ್ರು ನೋಡಬೇಕು.
ಫಸ್ಟ್ನೇ Sparkplug ಬಿಚ್ಚಿದ್ರೆ ಒಂದು ಎರಡು ಮೂರು ನಾಲ್ಕು ಸಿಕ್ಕಾಪಟ್ಟೆ ಬಿಸಿ ಇದೆ, ಇಲ್ಲಿ ಇಕ್ಬಿಡೋಣ. ನಾಲ್ಕು ತೆಗೆದ್ಬಿಟ್ಟು ಚೆಕ್ ಮಾಡ್ಬಿಟ್ಟು ಆಮೇಲೆ ಹಾಕಪ್. Sparkplug ಎಲ್ಲ ಉಜ್ಬಿಟ್ಟು ಹಾಕ್ತವ್ರೆ. ಇದೇನೋ ವರ್ಕೌಟ್ ಆಯ್ತು ಅಂತಂದರೆ ಇದೇ ಹಾಕೋದು, ಯಾಕಂದರೆ ಇದು ಐವತ್ತು ಸಾವಿರಕ್ಕೆ ಚೇಂಜ್ ಮಾಡಿದ್ದು ಹೊಸ ಇವನು. ಇಲ್ಲ ಅಕಸ್ಮಾತ್ ಆಗಲಿಲ್ಲ ಅಂತಂದರೆ ನೆಕ್ಸ್ಟ್ ಹೊಸವೇ ಹಾಕ್ಬಿಡೋದು, ಆ ಪ್ಲ್ಯಾನ್ ಇರೋದು. ನೋಡೋಣ. ಫಸ್ಟ್ ಇವಾಗ ನಮ್ಮ ಡಾಕ್ಟ್ರು ಇದನ್ನೆಲ್ಲ ಕ್ಲೀನಾಗಿ ರೆಡಿ ಮಾಡ್ತವ್ರೆ, ರೆಡಿ ಆದಮೇಲೆ ಗೊತ್ತಾಗುತ್ತೆ.
ನೀವು ಫೋನ್ ತೋರಿಸಿ, ಸ್ವಲ್ಪ ತೋರಿಸಿ.
ಆಯ್ತು, ತೋರಿಸ್ತಾ ಇದೀನಿ ತೋರಿಸ್ತಾ ಇದೀನಿ. ಆ ಕಡೆ ಒಂದು ಇನ್ನೂ ಒಂದು ಇಷ್ಟ ಗಾಡಿ ವಾಷಿಂಗ್ ಐತೈತೆ. ರೆಗ್ಯುಲರ್ ಇಲ್ಲೇ ವಾಷಿಂಗ್ ಮಾಡ್ಸೋದು ನಾನು, ಇಲ್ಲಿ ಬಿಟ್ಟರೆ ಎಲ್ಲೂ ಮಾಡ್ಸಲ್ಲ. ನಿನ್ನೆ ಬ್ಯುಸಿ ಇತ್ತು ಅಂದೇ ಒಂದೇ ಒಂದು ಕಾರಣಕ್ಕೇ ಮನೆ ಹತ್ರ ತೊಳ್ಸಕ್ಕೆ ಹೋಗಿದ್ದು, ಅಲ್ಲಿ ತೊಳ್ಸಕ್ಕೆ ಹೋಗಿದ್ದಕ್ಕೆ ಗುಮ್ಸ್ಕೊಂಡೆ. ನಮ್ಮ ತಮ್ಮಗೆ ಗಾಡಿ ಕೊಟ್ಬಿಟ್ಟು ಅವ್ನು ಕ್ಲೀನಾಗಿ ನೀರು ಒಳಗಡೆ ಬಿಟ್ಬಿಟ್ಟವನೆ.
ಬಂದ್ರೆ ಬಿಹಾರ್ ಸಾಹೇಬ್.
ಇಲ್ಲ ನೋಡ್ರಪ್ಪ ಯಾರೋ ಅವ್ರೆ ನಮ್ಮ ಭಯ್ಯ ಡಾಕ್ಟ್ರು ಅವ್ರ ತಮ್ಮಪ್ಪ ಇವರು. ಇವರು ಬಂದು ಎಲೆಕ್ಟ್ರಿಷನ್ನು, ಅವ್ರು ಬಂದು ಮೆಕ್ಯಾನಿಕ್ಕು. ನಮ್ಮ ಎಲೆಕ್ಟ್ರಿಷಿಯನ್ ಅವ್ರು ಹೇಳ್ತವ್ರೆ ಬಲ್ಬ್ ಚೇಂಜ್ ಮಾಡ್ಬಿಟ್ಟು ಎಲ್ ಇ ಡಿ ಹಾಕ್ಸ್ಬಿಡು, ಆಮೇಲೆ ಫಾಗ್ ಲ್ಯಾಂಪು ಹಾಕ್ಸ್ಬಿಡು ತರಿಸ್ತೀನಿ ಅಂತ ಹೇಳ್ತಾವ್ರೆ. ಏನೆಲ್ಲ ಹಾಕಿಸ್ತೀನಿ, ನಮ್ಗೆ ಕಮ್ಮಿ ಮಾಡ್ಕೊಡ್ಬೇಕು. ಹಾಂ ಏನು ಬೈ ಮಾತಾಡು, ಹೇಳಿ ನೀನು.
ಹಾಕಣ ಬಾಯ್, ನಿಮ್ಕಿಂತ ನಮ್ಗೆ ಯಾರಿದಾರೆ ಕಸ್ಟಮರ್ಸ್, ನೀವೆಲ್ಲ ಕಸ್ಟಮರ್ಸ್ ನಮ್ಗೆಲ್ಲ.
ಹಾಂ ಅದಕ್ಕೆ ನೀವು ಬಲ್ಬು ನೋಡ್ತಾವ್ರೆ, ನೆಕ್ಸ್ಟ್ ತರಿಸ್ತಾರಂತ ಆರ್ಡ್ರು. ಹಾಂ ಇನ್ನೇನು ಒಂದು ಮೂರು ಸಾವಿರ ಅಷ್ಟು ಓಡ್ಬೇಕಾರದು. ನೆಕ್ಸ್ಟ್ ಮತ್ತೆ ಇಲ್ಲೇ ಮಾಡಿಸ್ಬೇಕಾರದು ಸರ್ವೀಸು ಇಲ್ಲೇ ಬಂದು ಮಾಡಿಸ್ಬಂದು ಆಯಿಲ್ ಚೇಂಜ್ ಗೀಲ್ ಚೇಂಜ್ ಎಲ್ಲ.
ಎಚ್ ಐ ಡಿ ಒಂದಿದೆ ಯಾಕೆ ಸಂಧ್ಯಾ
ಎಚ್ ಐ ಡಿ ಏನದು
ಹಾಕು ಓಡಿಸು ಗಾಡಿ.
ತಕ್ಷಣನೇ ಇದು ಯಾವುದೋ ಒಂದು ಎತ್ಕೊಂಡ್ ಹಾಕ್ತವನೆ, ನೆಕ್ಸ್ಟ್ ಲೆವೆಲ್ ಬೆಳಕಂತೆ ಕಣ್ಣೇ ಓಡೋ ಮಟ್ಟದ ಅಂತ ಹೇಳ್ತವನೆ. ನೋಡೋಣ, ಬಲ್ಪು ಆಗ್ಬಿಡ ಒಳಗಡೆ,
ಬಲ್ ಕೂತ್ಕೊಂಡ್ರಿ.
ಬಲ್ಬ್ ಒಳಗಡೆ ಹಾಕೈತೆ. ಇನ್ನೊಂದು ಬಲ್ಬ್ ಐತೆ ರೀ, ತೋರಿಸ್ತೀನಿ ಅದು ಹೆಂಗೈತೆ ಅಂತ. ಇದು ಅದ್ರದ್ದೆಲ್ಲ ಸಿಸ್ಟಮ್ ಇದು. ಈ ಕಡೆ ನಮ್ಮದು ಸ್ಪಾರ್ಕ್ ಪ್ಲಗ್ದೆಲ್ಲ ಕೆಲಸ ಮುಗೀತು, ಎಲ್ಲ ಫಿಟ್ಟಿಂಗ್ ಮಾಡ್ತವ್ರೆ. ಇದೊಂದ್ಸರಿ ಟೆಸ್ಟ್ ಹೋಗಿ ಬಂದಮೇಲೆ ಗೊತ್ತಾಗುತ್ತೆ ಏನು ಕತೆ ಇದ್ರದ್ದು ಅಂತ. ಅಲ್ಲಿವರೆಗೂ ನೋ ಐಡಿಯಾ. ನಮ್ಮ ಸೋಯಲ್ ಬಾಯ್ ಅವರೆಲ್ಲ ಕ್ಲೀನಾಗಿ ಮಾಡೋರೆ. ಬೈ ವರ್ಕೌಟ್ ಆಯ್ತದ ಪಕ್ಕ ಆಯ್ತದೆ ಅಂತ ಹೇಳ್ತಾರೆ, ನೋಡೋಣ.
ಹಾ.
ಇಲ್ಲಿ ನಮ್ಮ ಮುಜ್ಜು ಅವರು ಫುಲ್ ಲೈಟಿಂಗ್ ಎಲೆಕ್ಟ್ರಿಷಿಯನ್ ಕೆಲಸ ಮಾಡ್ತಾರೆ. ಸುಮ್ಮನೆ ಇದು ಮಾಡ್ಸೋಣ ಬಂದಿರೋದು, ಹಾಕೊಂಡು ಓಡಿಸ್ ನೋಡು ಆಮೇಲೆ ಮಾತಾಡೋಣ ಅಂತ ಹೇಳೋರೆ. ಯಾಕನ ಫಸ್ಟು ಸ್ನೇಹಿತರೆ ಇದೇ ಬಲ್ಬ್ ಹಾಕ್ತಾ ಇರೋದು ಕಾರ್ಡೆಕ್ ಅಂತ. ಇಲ್ಲಿ ನೋಡ್ರಿ, ಇಲ್ಲಿ six thousand K super bright. ಯಪ್ಪ ಸ್ವಾಮಿ, ಎಷ್ಟು ವ್ಯಾಟ್ ಇದು?
Six thousand
six thousand watt. ಹಾಂ, ತ್ರೀ ಹಂಡ್ರೆಡ್ ವ್ಯಾಟ್ ಇದು.
WhatsApp.
Three hundred watts ಹಾಕ್ತಾರದು ನೋಡ್ರಿ. ಬಲ್ಬ್ ಯಾವ ಥರ ಐತೆ ಅಂದರೆ ಇದೇ ಥರ ಐತೆ. ಬಟ್ ಏನಾದ್ರೆ ಇದಕ್ಕೆ ಒಂಚೂರು ಸೆಟಪ್ ಬರ್ತದೆ ಅಷ್ಟೇ. ನೋಡ್ರಿ, ಈ ಥರ ಸೆಟಪ್ ಬರ್ತದೆ. ಇದು ಈ ಮೂರು ಐಟಮು ಹಾಕ್ತಾರೆ ನೋಡ್ರಿ.
Yes bro, दुकान में
ಅವಾಗಲೇ ಹಾಕಿ ನೋಡಿದೆ ಬಲ್ಪು ನೆಕ್ಸ್ಟ್ ಲೆವೆಲ್ ಬರ್ತೈತೆ ಬೆಳಕು. ಇವತ್ತು ಒಂದು ದಿವಸ ಹಾಕಿ ನೋಡ್ರು, ಕಾಸೇನು ಕೊಡಬೇಡ, ಇವತ್ತೆಲ್ಲ ಹಾಕಿ ನೋಡ್ಸು, ಒಂದು ವಾರ ಆದಮೇಲೆ ತಂದ್ಕೊಡು ಬಲ್ಪು ಅಂತ ಹೇಳೋರೆ.
नहीं बता ब्रो,
ಗೊತ್ತಿರೋರಲ್ಲ, ಹಂಗೇನು ಟೆನ್ಷನ್ ಇಲ್ಲ. ಒಂದು ಎರಡು ಮೂರು ದಿವಸ ಹಾಕಿ ಗಾಡಿ ಓಡಿಸ್ಕೊಳೋದು, ಇಷ್ಟ ಆಯಿತು ಅಂದರೆ ಇದನ್ನೇ ಲೈಕ್ ಹಾಕ್ಸೋದು ಕಂಟಿನ್ಯೂ ಮಾಡ್ಬಿಟ್ಟು. ಬಟ್ ಅಂದರೆ ಕ್ಯಾಪ್ ಹಾಕೋಕ್ಕಾಗ್ತಾಯಿಲ್ಲ ಪೂರ್ತಿ, ಅದೊಂದು ಚೂರು ಆಲ್ಟ್ರ್ ಮಾಡ್ಬಿಟ್ಟು ಹಾಕ್ಬೇಕು. ಯಾಕಂದರೆ ಅದೆಲ್ಲ ಇರೋದ್ರಿಂದ ಒಂಚೂರು ಕ್ಯಾಪ್ ಒಂಚೂರು ಆಲ್ಟ್ರ್ ಮಾಡ್ಬಿಟ್ಟು ಹಾಕ್ಬೇಕಷ್ಟೇ. ನೋಡೋಣ, ಒಂದು ಎರಡು ಮೂರು ದಿವಸ ಓಡಿಸಿ ನೋಡಿಸ್ತೀನಿ. ಏನೋ ಅದು ಇಷ್ಟ ಆಯಿತು ಅಂತಂದರೆ ಅದನ್ನೇ ಕಂಟಿನ್ಯೂ, ಅದನ್ನೇ ಹಾಕೊಂಡು ಗಾಡಿ ಓಡಿಸೋದು. ಅದ್ರ ಜೊತೆಗೆ ಇನ್ನೊಂದು ಎರಡು ಫಾಗ್ ಲ್ಯಾಂಪು ಹೇಳಿದ್ದೀನಿ, ತೊಗೊಂಬರ್ರಿ ಟ್ರೈ ಲ್ಯಾಂಪು ಅಂತ ಹೇಳೋರೆ. ನಮ್ಮ ಮುಷು ಬೈ ತೊಗೊಂಬರ್ತಾರೆ ಅಂತ. ಈ ವಾರದೊಳಗಡೆ ಹೆಂಗಾರ ಮಾಡಿ ಹಾಕ್ಸ್ಬಿಡೋದು, ಈ ವಾರ ನೆಕ್ಸ್ಟ್ ವಾರದೊಳಗಡೆ ಹೆಂಗಾರ ಮಾಡಿ ಗ್ಯಾರಂಟಿ ಹಾಕ್ಸ್ಬಿಡ್ತೀನಿ ಗಾಡಿಗೆ. ಹೆಂಗೋ ಅವು ಬಂದಿದ್ದು ಬೇರೆ ಕೆಲಸಕ್ಕೆ, ಆಗಿದೆ ಒಂದು ಕೆಲಸ. ನೋಡೋಣ. ನಮ್ಮ ಹಳೆ ಬಲ್ಪು ಇಲ್ಲೈತೆ ನೋಡ್ರಿ, ಇಲ್ಲೈತೆ. ಸ್ನೇಹಿತರೆ, ಫೈನಲಿ ನಮ್ಮ ಗಾಡಿ ರೆಡಿ ಆಯಿತು. ನಮ್ಮ ಸುಹೇಲ್ ಭಾಯ್ಗೆ ಒಂದು ದೊಡ್ಡ thanks ಹೇಳ್ಬೇಕು, ಸುಹೇಲ್ ಭಾಯ್ಗೆ, ನಮ್ಮ ಮುಸ್ಲಿಂ ಭಾಯ್ಗೆ. ಗಾಡಿ ನಮ್ಮ ಹಳೇದು ಹೆಂಗಿತ್ತ ನಮ್ಮ ಬಲರಾಮ ಹಂಗೆ ಅವನೇ, ತಲೆನೋವಿಲ್ಲ ನನಗೆ. ಫುಲ್ ಖುಷಿ ಆಯ್ತು ಅಂದ್ಕೊಳ್ಳಿ ಒಂದು ಲೆಕ್ಕಾಚಾರದಲ್ಲಿ, ಫುಲ್ ಸ್ಮೂತಾಗೈತೆ. ಒಂದು ನಿಮಿಷ ಟೆನ್ಷನ್ ಆಗೋಯ್ತು, ಸ್ಪಾರ್ಕ್ ಪ್ಲಗ್ದೇ ಪ್ರಾಬ್ಲಮ್ ಆಗಿದ್ದು ಶೋರೂಮ್ ಅವ್ರು ಹೇಳ್ದಂಗೆ. ಅದು ಸ್ವಲ್ಪ ಕ್ಲೀನಾಗಿ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಇವಾಗ ಹಾಕ್ಕೊಟ್ಟಿರೋದಕ್ಕೇ ಆರಾಮಾಗಿ ಹೋಗ್ತಾ ಇದ್ದೀರಿ. ಸ್ಪ್ರೇಗಿ ಎಲ್ಲ ಹೊಡೆದ್ಬಿಟ್ಟು ಕೊಟ್ಟವ್ರೆ, ನೆಮ್ಮದಿಯಾಗಿ ಹೋಗ್ಬಿಟ್ಟು. ಆಮೇಲೆ I beam ಹೇಳೋದ್ನಲ್ಲ ಲೈಟ್ ಚೇಂಜ್ ಮಾಡಿದೆ ಅಂತ, ಅದು ನೆಕ್ಸ್ಟ್ ವೀಡಿಯೋಲ್ಲಿ ನಿಮ್ಗೆ ಹೇಳ್ತೀನಿ ಯಾವುದು ಎತ್ತ ಕತೆ ಏನು ಎಟ್ಟ ಎಷ್ಟಾಯಿತು ಡೀಟೇಲ್ಸು. ಹಾಕಿರೋ ಸೆಕೆಂಡ್ಸ್ ಇರ್ಬೋದು, ಬಟ್ ಅದು ವೋಲ್ಟೇಜ್ ಮಾತ್ರ ನೆಕ್ಸ್ಟ್ ಲೆವೆಲ್ ಬರ್ತೈತೆ, ಭಯಂಕರ ಬಿಸಿ ಆಗ್ತೈತೆ ಅದು ಬಲ್ಪು. ತೋರಿಸ್ತೀನಿ ನೈಟಲ್ಲಿ ಏನು ಕತೆ ಅಂತ. ಇವತ್ತು ಡ್ಯೂಟಿ ಇರಲ್ಲ, ಇದ್ದರೆ ಅಕಸ್ಮಾತ್ ತೋರಿಸ್ತೀನಿ, ಇಲ್ಲ ಮನೆ ಹತ್ರನೇ ಟೆಸ್ಟ್ ಡೇ ಮಾಡೋಣ. ಹಾಂ ಬನ್ನಿ ಹೋಗೋಣ ಶೋರೂಮ್ ಹತ್ರ ಹೋಗ್ಬಿಟ್ಟು ಏನಾಯ್ತಲ್ಲ ಅಲ್ಲಿ ಮುಗಿಸ್ಕೊಂಡು ಒಂದು thanks ಹೋಗ್ಬಿಟ್ಟು ಹೊರಟ್ಬಿಡೋಣ ಆ ಕಡೆಯಿಂದ. ಇವಾಗ ಫಾಗ್ ಲ್ಯಾಂಪ್ ಹಾಕಿರೋದು ಜಸ್ಟ್ ಟ್ರಯಲ್ಗೋಸ್ಕರ ಅಲ್ಲ, ಅದಕ್ಕೇನೆ ಅದು ಧೂಳು ಹೋಗ್ಬಾರ್ದು ಅಂತ ಇವಾಗ ಟೇಪ್ ಹಾಕ್ತಿರೋದಲ್ಲಿ ನೋಡ್ರಿ. ಫುಲ್ ಕವರ್ ಮಾಡಿಬಿಟ್ರೆ ಧೂಳು ಒಳಗಡೆ ಹೋಗ್ಬಾರ್ದು ಅಂತ ಒಂದೇ ಒಂದು ಕಾರಣಕ್ಕೆ. ಒಂದು ಎರಡು ದಿವಸ ಓಡಿಸಿ ಆದ್ಮೇಲೆ ಸೆಟ್ ಏನಾರು ಆಯ್ತು ಅಂತಂದ್ರೆ ಅದಕ್ಕೇನೆ ಡ್ಯಾಂಪಿಂಗ್ ಪೇಪರ್ ಹೊಡೆಸ್ಬಿಡೋದು, ಡ್ಯಾಂಪಿಂಗ್ ಮಾಡಿಸ್ಬಿಡೋದು. ಇಲ್ಲಾಂತಂದ್ರೆ ಅದನ್ನೇ ಕ್ಯಾಪ್ನ ಆಲ್ಟ್ರೇಷನ್ ಮಾಡ್ಬಿಟ್ಟು ಕ್ಲೀನಾಗಿ ಒಳಗಡೆ ಸುರ್ಸೋದು. ನೋಡೋಣ ಏನು ಮಾಡೋದು ಅಂತ. ಫಸ್ಟ್ ಇವಾಗ ಅದು ಬಲ್ಪು ಹೆಂಗೆ ಸೆಟ್ ಆಗುತ್ತಲ್ಲ ನೋಡ್ಬೇಕು ನನಗೆ. ಆಗಿದಾದ್ಮೇಲೆ ಅದು ಇದೆಲ್ಲ ಪ್ಲಾನ್ ಇದೆ ಸೆಟಪ್ಪು. ಅಲ್ಲಿವರೆಗೂ ಸದ್ಯಕ್ಕೆ ಇವಾಗ ಟೇಪು ಕವರ್ ಮಾಡ್ಬಿಟ್ಟು ಧೂಳು ಹೋಗ್ದಿದ್ದಂಗೆ ನೋಡ್ಕೊಳೋದು ಒಳಗಡೆ. ನಾವು ಅದು ನಮ್ಮ ಮುಜ್ಜು ಬೈ ಪ್ಲಾನ್ ನೋಡ್ರಿ. ಕೆಲಸ ಮಾಡಿದ್ರೆ ಹಿಂಗೆ ಶಿಸ್ತಾಗಿ ಮಾಡಬೇಕು. ಒಂದು ಹೇಳ್ಬೇಕು, ಬೇರೆಯವ್ರಾದ್ರೆ ಹಾಕ್ಬಿಟ್ಟು ಓಡಿಸಿ ಬೈ ಅಂತ ಕಳಿಸ್ಬಿಡ್ತಾರೆ. ಹಿಂಗೆಲ್ಲ ಕವರ್ ಮಾಡ್ಬಿಟ್ಟು ಕಳಿಸಿದ್ರೆ ಅದು ಶಿಸ್ತದು, ಗಾಡಿಗೂ ಡ್ಯಾಮೇಜ್ ಆಗಲ್ಲ, ಒಳಗಡೆ ಧೂಳು ಹೋಗಿ ಕೂತ್ಕೊಳಲ್ಲ. ಅಂದರೆ ಕೆಲಸ ಹಿಂಗೆ ಮಾಡಿಬಿಟ್ರೆ ನಮಗೂ ಟೆನ್ಷನ್ ಇರಲ್ಲ ನಮ್ಮ ಡ್ರೈವರ್ ಚಾಲಕರಿಗೆ. ಇದಂತೂ ಫುಲ್ ನಮ್ಮ ಸ್ಪಾರ್ಕ್ ಪ್ಲಗ್ದಂತೂ ಬೆಂಕಿ ಕೆಲಸ, ನೆಮ್ಮದಿ ಆಯಿತು ಜೀವನ. ಒಂದು ಅರ್ಧ ಟೆನ್ಷನ್ ಹೊಲ್ಟೆ ಹೋಯ್ತು. ಇವಾಗ ಹೋಗಿ ಮನೆಗೆ ನೆಮ್ಮದಿ ನಿದ್ದೆ ಮಾಡ್ಬೋದು, ಅದೇ ಕತೆ. ಇವಾಗ ನೋಡೋಣ, ಇದು ಮುಗಿಸ್ಕೊಂಡು ಎಷ್ಟಪ್ಪ ಆಯಿತು ಇದೆಲ್ಲ ಮಾಡೋಕ್ಕೆ ಅಂತಂದರೆ ಜಸ್ಟ್ ಒಂದು ಮುನ್ನೂರು ರೂಪಾಯಿ ಇಸ್ಕೊಂಡ್ರು ಅಷ್ಟೇ, ಲೇಬರ್ ಚಾರ್ಜ್ ಥರ. ನೆಕ್ಸ್ಟು ಅಪ್ಕಮಿಂಗ್ ಇನ್ನೇನು ಸರ್ವಿಸ್ಗೆ ಬರ್ಬೇಕು, ಒಂದು ಮೂರ್ನಾಲ್ಕು ಸಾವಿರ ಬಿಟ್ಟು ಬಂದಾಗ ಕ್ಲೀನಾಗೆಲ್ಲ ಮಾಡಿಸ್ಕೊಂಡೋದ್ರೆ ಆಯಿತು. ಬನ್ನಿ ಇದೆಲ್ಲ ಮುಗಿಸ್ಕೊಂಡು ಸೀದಾ ಮನೆ ಕಡೆ ಹೋಗೋಣ. ಮನೆ ಕಡೆ ಹೋಗಿ ನಮ್ಮದೇ ಒಂದು ಎರಡು ಅವರ್ ನಿದ್ದೆ ಮಾಡಬೇಕು. ಇವತ್ತೇನು ಡ್ಯೂಟಿ ಇಲ್ಲ ಅಂತೆ.
ನೋಡೋಣ, ಮನೆಗೆ ಹೋಗಿದ ತಕ್ಷಣ ಎಲ್ಲ ಅಪ್ಡೇಟ್ ಕೊಡ್ತೀನಿ ನಾನು ನಿಮಗೆ. ಸ್ನೇಹಿತರೆ, ಗ್ಯಾರೇಜಿಂದ ಡೈರೆಕ್ಟಾಗಿ ಬಂದೆ. ಈಗ ನೈಟ್ ಆಗಿಬಿಡುತ್ತೆ ಆ್ಯಕ್ಚುಲಿ. ಇವಾಗ ಏನಕ್ಕಪ್ಪ ಇಲ್ಲಿ ವೀಡಿಯೋ ಶೂಟ್ ಮಾಡ್ತಾ ಏನಂದರೆ, ಬಲರಾಮ್ಗಾಗಲಿ ಲೈಟ್ ಹಾಕ್ಸಿದ್ನಲ್ಲ ಅದು ಎಲ್ ಇ ಡಿದು, ಅದು ಬಲ್ಪು ಯಾವ ಥರ ಬರುತ್ತೆ ತೋರ್ಸೋಣ ನಿಮಗೆ ಅಂತಲೇ ವೀಡಿಯೋ ಶೂಟ್ ಮಾಡ್ತಾ ಇರೋದು. ನೋಡಿ, ಆಲ್ರೆಡಿ ಇಲ್ಲಿ ನಮ್ಮ ಬಲರಾಮ ನಿಂತವನೆ. ಇವಾಗ ಗಾಡಿ ಆನ್ ಮಾಡಿ ತೋರಿಸ್ತೀನಿ ಯಾವ ಥರ ಕಾಣಿಸುತ್ತೆ ಅಂತ ನೋಡ್ರಿ. ಆಮೇಲೆ ಫೋಕಸ್ ಅಷ್ಟೇ ಸಿಕ್ಕಾಪಟ್ಟೆ ಬರ್ತೈತೆ, ನಾನು ಆಲ್ರೆಡಿ ಆವಾಗಲೇ ನೋಡಿದೆ. ಈಗ ಆನ್ ಮಾಡಿಬಿಟ್ಟು ತೋರಿಸ್ತೀನಿ ನೋಡ್ರಿ ಹೆಂಗೈತೆ ಅಂತ. ಇದು ಬಂದ್ಬಿಟ್ಟು ನಿಮಗೆ ನಾರ್ಮಲ್ ಲೋ ಬೀಮ್ಗೆ ನಾರ್ಮಲ್ ಲೈಟು, ಹ್ಯಾಲೋಜನ್ ಬರುತ್ತಲ್ಲ ಅದೇ ಲೈಟು. ಈಗ I beam on ಮಾಡ್ತೀನಿ, ಎಲ್ ಇ ಡಿ ಕಾಣಿಸುತ್ತೆ ನೋಡ್ರಿ ಯಾವ ಥರ ತೋರಿಸ್ತೀನಿ ಅಂತ ನಿಮಗೆ. ಇವಾಗ ನೋಡ್ಬೋದು ನೀವು L E D light on ಮಾಡಿದ್ದೀನಿ. ಯಪ್ಪ, ಭಯಂಕರ ಬ್ರೈಟ್ನೆಸ್ ಅನ್ಕೊಳ್ರಿ. ನೋಡ್ರಿ, ಫುಲ್ ಹೆಂಗೆ ಹೊಡಿತದೆ ಅಂದರೆ ಸಖತ್ತಾಗಿ ಬರ್ತಾಯಿದೆ ಲೈಟು. ಬಟ್ ಈ ನಮ್ಮ L E D light on ಮಾಡಿಕೊಂಡು ಯಾವತ್ತಿಗೂ ಗಾಡಿ ಓಡಿಸ್ಬಾರ್ದು ಅಂತ ಫಿಕ್ಸ್ ಆಗಿದೆ. ಅಂದರೆ ಲೈಕ್ ಸಿಟಿ ಲಿಮಿಟ್ಸಲ್ಲಿ I beam ಹಾಕೊಂಡು ಓಡಿಸ್ಲೇಬಾರ್ದು. ಯಾವನ ತರ್ಡ್ ಕ್ಲಾಸ್ ನನ್ನ ಮಕ್ಕಳು ಈ ಥರ I beam ನನಗೆ ಹಾಕೊಂಬರ್ತಾರಲ್ಲ, ಆಪೋಸಿಟಾಗಿ ಎಷ್ಟೇ ಡಿಮಾಂಡ್ ಅಪ್ ಮಾಡಿದ್ರು ಅಂಥವ್ರಿಗೆ ಲೈಟ್ ಹಾಕೊಬೇಕು. ನೋಡೋಣ, ಇನ್ನೂ ಓಡಿಸು ಲೈಕ್ ರೋಡು ಯಾವ ಥರ ವ್ಯೂ ಕಾಣಿಸುತ್ತೆ ಏನು ಕತೆ ಅಂತೆಲ್ಲ ನೋಡಬೇಕು. ಸದ್ಯಕ್ಕೆ ಇಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ದೀನಿ ನೋಡ್ರಿ, ಬರ್ತಾ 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 ಎಷ್ಟು ಬ್ರೈಟ್ ಆಗ್ತೈತೆ ಇದು. ಅಪ್ಪ ಸ್ವಾಮಿ, ಇದೇನಂದರೆ ಅವ್ನು ಹೇಳ್ದಂಗೆ, ನಮ್ಮ ಮುಜ್ಜು ಬೈ ಹೇಳ್ದಂಗೆ, ಇದು ಲೈಕ್ I ಬೀಮ್ದು ಲೈಟು ಹೀಟ್ ಆಗಬೇಕು. ಹೀಟ್ ಆಗ್ತಾ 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 ಬ್ರೈಟ್ನೆಸ್ ಸಿಕ್ಕಾಪಟ್ಟೆ ಬರುತ್ತೆ, ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಬರುತ್ತೆ. ನೀವು ಆನ್ ಮಾಡಿದ ತಕ್ಷಣ ನಾರ್ಮಲಾಗಿ ಇರುತ್ತೆ, ಅದು ಹೀಟ್ ಆಗ್ತಾ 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 ಜಾಸ್ತಿ ಆಗೋದು ಬೆಳಕದು. ನೋಡೋಣ, ನಾಳೆ ಹೆಂಗೋ ಡ್ಯೂಟಿ ಹೋಗ್ಬೇಕು. ಆಲ್ರೆಡಿ ಫೋನ್ ಬಂದಿತ್ತು ಕಂಪ್ನಿಯಿಂದ, ನಾಳೆ ಡ್ಯೂಟಿ ಇದೆ ಬರ್ರಿ ಅಂತ. ನಾಳೆ ಹೋಗ್ತೀನಲ್ಲ, ನಾಳೆ ಹೋದಾಗ ಒಂದು ತೋರಿಸ್ತೀನಿ ನಿಮ್ಗೆ ಯಾವ ಥರ ಇರುತ್ತೆ ಅಂತ. ಬನ್ನಿ, ಜಾಸ್ತಿ ಹೊತ್ತು ಆನ್ ಮಾಡ್ಕೊಳೋದು ಬೇಡ, ಆಫ್ ಮಾಡಿಬಿಟ್ಟು ಬ್ಯಾಟ್ರಿ ಡೌನ್ ಆಗ್ಬಿಟ್ರೆ ಅದೊಂದು ತಲೆನೋವು. ಇದರಿಂದ ಸಖತ್ತಾಗೈತೆ ಅನ್ನಿಸ್ತೈತೆ, ನೋಡಬೇಕು. ಲೋ ಬೀಮ್ ಬರ್ತಾಯ್ತೋ ಇಲ್ಲ ಅಂತ ಗೊತ್ತೇ ಆಗ್ತಾಯಿಲ್ಲ ನನಗೆ, ಲೋ ಬೀಮ್ ಲೈಟ್ ಆನ್ ಆಗೋಯ್ತೋ ಇಲ್ಲ ಅಂತ. ಇಲ್ಲಿ ಕಾಣಿಸ್ತಾನೆ ಇಲ್ಲ, ಬರೀ ಎಲ್ ಇ ಡಿನೇ ಹೊಡಿತೈತೆ. ಸ್ನೇಹಿತರೆ, ನೀವೇ ನೋಡಿದ್ರಲ್ಲ ಫ್ಲ್ಯಾಶ್ ನನ್ನ ಲೈಕ್ ಹೈ ಬೀಮ್ ಯಾವ ಥರ ಲೈಟ್ ಇತ್ತು ಅಂತ. ಹಾಂ, ಅಷ್ಟೇ ಇವತ್ತಿನ ವಿಡಿಯೋ. ಬಟ್ ನಮ್ಮ ಬಲರಾಮ ಕಂಪ್ಲೀಟಾಗಿ ಇವಾಗ ರೆಡಿ ಆಗೋನೆ, ಅದೊಂದು ಸಿಕ್ಕಾಪಟ್ಟೆ ಖುಷಿಯಾಗೋ ವಿಚಾರ. ನಾಳೆಯಿಂದ ನೆಮ್ಮದಿಯಾಗಿ ಗಾಡಿ ಓಡಿಸ್ಬೋದು, ನಾಳೆ ಡ್ಯೂಟಿಗೂ ಆರಾಮಾಗಿ ಹೋಗ್ಬೋದು. ಗಾಡಿಗಳಿಗೆ ಏನೇ ಆಗ್ಬಿಟ್ರು ಹೇಳ್ತೀನಿ, ಗಾಡಿ ತುಂಬ ಪ್ರೀತಿ ಮಾಡ್ತಾರಲ್ಲ ಅಂಥವ್ರಿಗೆ ಆ ನೋವು ಗೊತ್ತಾಗುತ್ತೆ. ಗಾಡಿ ಸಣ್ಣ ಪುಟ್ಟ ಏನೇ ಆದ್ರೂ ಸಿಕ್ಕಾಪಟ್ಟೆ ಬೇಜಾರು ಮಾಡ್ಕೊ ಬೇಜಾರಾಗ್ಬಿಡುತ್ತೆ. ನಂತರನೇ ಮನ್ಸು ಮನಸ್ಸೇ ಇರಲಿಲ್ಲ, ನಿಮ್ಮ ಹತ್ರ ಯಾಕೆ ಸುಳ್ಳು ಹೇಳಬೇಕು. ಬಟ್ ಹೆಂಗೋ ದೇವ್ರ ದಯೆಯಿಂದ ನಮ್ಮ ವಸೀಂ ಬೈ ಮುಜು ಅವರೆಲ್ಲ ಕ್ಲೀನಾಗಿ ಮಾಡಿಕೊಟ್ಟು ರೆಡಿ ಮಾಡೋರೆ. ಇವಾಗ ಆರಾಮಾಗಿ ನಾಳೆಯಿಂದ ನೆಮ್ಮದಿಯಾಗಿ ಡ್ಯೂಟಿಗೆ ಹೋಗ್ಬೋದು. ಈ ವಿಡಿಯೋ I hope ನಿಮ್ಗೆಲ್ಲರಿಗೂ ಇಷ್ಟ ಆಗೈತೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆಗಿರೋ ಒಂದು ಲೈಕ್ ಕೊಡ್ರಿ, ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ, ಇನ್ನೂ ಯಾರ್ಯಾರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ ವಿಸಿಟ್ ಮಾಡಿರಿ ಅಂತ ಹೇಳ್ತಾ ಸಿಗೋಣ ಇನ್ನೊಂದು ವಿಡಿಯೋಲಿ. ಅಲ್ಲಿವರೆಗೂ take care, tata, bye bye, ಸಿಗೋಣ.